ನಮಸ್ತೆ. ಅಂಚೆಗೆ ಹೋಗದ ಪತ್ರ ಪುಸ್ತಕದಿಂದ ನಮ್ಮ ಮುಂದಿನ chapter ನ ಹೆಸರು ಎಲ್ಲದಕ್ಕೂ ಉತ್ತರಗಳಿಲ್ಲ ಎಂಬುದು ದೊಡ್ಡದಲ್ಲ, ನಿಮ್ಮಲ್ಲಿ ಸರಿಯಾದ ಪ್ರಶ್ನೆಗಳಿವೆಯೇ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಉತ್ತರಗಳಿಲ್ವೇ ಇಲ್ಲ ಎಷ್ಟೊಂದು ಪ್ರಶ್ನೆಗಳಿಗೆ ಅಂತ ಅಂದ್ಕೊಂಡಿರ್ತೀವಿ ನಾವು. ಆದರೆ ನಾವು ಕೇಳ್ತಾ ಇರೋ ಪ್ರಶ್ನೆಗಳು ಸರಿ ಇದೆಯಾ ಅಂತ ನೋಡ್ಕೊಳ್ಳಿ ಅಂತ. ಸೊ ಅದಕ್ಕೆ ಅವರು ಸಾಕಷ್ಟು ಉದಾಹರಣೆಗಳನ್ನ ಕೊಟ್ಟಿದ್ದಾರೆ, ಒಂದೊಂದೇ ನೋಡೋಣ. ಒಬ್ಬರು ಸಾಧಕರು ಕೇಳಿದ್ರಂತೆ ಸ್ವಾಮೀಜಿನ, ಏನಂತ ಅಂದರೆ, ಒಳ್ಳೆಯವರಿಗೆ ಯಾಕೆ ಕೆಟ್ಟದ್ದೇ ಆಗುತ್ತೆ ಅಂತ ಕೇಳಿದ್ರಂತೆ. ಅದಕ್ಕೆ ಸ್ವಾಮೀಜಿಗಳು ಹೇಳಿದ್ರಂತೆ, ನಿನ್ನ ಪ್ರಶ್ನೆನೇ ನೀನು ತಪ್ಪಾಗಿ ಕೇಳ್ತಾ ಇದೆಯಾ, ಹೀಗಿದ್ಮೇಲೆ ನಿಂಗೆ ಉತ್ತರ ಹೇಗೆ ಸಿಗುತ್ತೆ ಅಂತ. ಆಗ ಅವ್ರು ಕೇಳಿದ್ರಂತೆ, ಇನ್ನು ಹೇಗೆ ಕೇಳಬೇಕು ಅಂತ. ಅದಕ್ಕೆ ಸ್ವಾಮೀಜಿ ಹೇಳಿದ್ರಂತೆ, ಒಳ್ಳೆಯ ವ್ಯಕ್ತಿಗಳಿಗೆ ಕೆಟ್ಟ ಸಂಗತಿಗಳು ಬಂದಾಗ ಅವರಿಗೆ ಏನಾಗುತ್ತೆ ಅಂತ ಕೇಳು ಅಂತ. ಯಾಕೆ ಬರುತ್ತೆ ಅಂತ ಕೇಳಬೇಡ, ಅವರು ಆ ಥರ ಪರಿಸ್ಥಿತಿ ಬಂದಾಗ ಅವ್ರಿಗೆ ಏನಾಗುತ್ತೆ ಅಂತ ಕೇಳು, ಅದು ಸರಿಯಾದ ಉತ್ತರ ಅಂತ. ಅದಕ್ಕೆ ಉತ್ತರ ಏನು, ಸಾರಿ, ಅದು ಸರಿಯಾದ ಪ್ರಶ್ನೆ ಅಂತ. ಯಾಕಂದರೆ ಅದಕ್ಕೆ ಉತ್ತರ ಇದೆ. ಏನು ಉತ್ತರ ಅಂದರೆ, ಅವರು ಇನ್ನಷ್ಟು ಒಳ್ಳೆಯವರಾಗ್ತಾರೆ, ಇನ್ನಷ್ಟು ಗಟ್ಟಿ ಆಗ್ತಾರೆ ಅಂತ ಹೇಳಿದ್ರಂತೆ. ಅಂದರೆ ನಾವು ಕೇಳಬೇಕಾದ್ರೇ ಆ ಪ್ರಶ್ನೆಗಳು ನಿಜವಾಗ್ಲೂ ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡಿಕೊಂಡು ಕೇಳಬೇಕು. ಕೆಲವೊಂದು ಟೈಮ್ ನಾವು ಪ್ರಶ್ನೆ ಕೇಳ್ತಾ ಇರ್ತೀವಿ, ಉತ್ತರನೇ ಇರಲ್ಲ. ನಾವೊಂದು ಕೇಳಿರ್ತೀವಿ, ಏನು ಉತ್ತರನೇ ಇಲ್ಲದೆ ಇರೋ ಪ್ರಶ್ನೆಗಳೇ ಇಲ್ಲ ಅಂತ. ಬಟ್ ಆ್ಯಕ್ಚುಲಿ ಉತ್ತರನೇ ನಮಗೆ ಎಷ್ಟೋ ವಿಚಾರಕ್ಕೆ ಸಿಕ್ಕಿರಲ್ಲ. ಯಾಕಂದರೆ ನಾವು ಸರಿಯಾದ ಪ್ರಶ್ನೆಗಳನ್ನೇ ಕೇಳಿರಲ್ಲ ಅನ್ನೋದು ನಮಗಿಲ್ಲಿ ಅರ್ಥ ಆಗ್ತಾ ಹೋಗುತ್ತೆ. ಸೊ ನಾವು ಸರಿಯಾದ ಪ್ರಶ್ನೆಯನ್ನು ಸರಿಯಾದ ಸಮಯಕ್ಕೆ ಕೇಳಿದ್ರೆ ನಮ್ಮ ಜ್ಞಾನವನ್ನು ಹೆಚ್ಚು ಮಾಡ್ಕೊಳ್ಳೋದು ಮಾತ್ರ ಅಲ್ಲದೆ ನಮ್ಮ ಜ್ಞಾನದ ದಿಕ್ಕನ್ನೇ ಬದಲಾಯಿಸುತ್ತಂತೆ, ನಮ್ಮ ಬೆಳವಣಿಗೆಯ ವೇಗವನ್ನು ಹೆಚ್ಚು ಮಾಡುತ್ತಂತೆ. ನಾವು ಸರಿಯಾದ ಪ್ರಶ್ನೆಯನ್ನು ಸರಿಯಾದ ಸಮಯಕ್ಕೆ ಕೇಳಬೇಕಾಗಿರೋ ಜಾಗದಲ್ಲಿ ಕೇಳಿದಾಗ ನಮ್ಮಲ್ಲಿ ಪರಿವರ್ತನೆ ಆಗುತ್ತೆ, ನಮ್ಮ ಜ್ಞಾನ ಹೆಚ್ಚಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಇವ್ರೇನು ಹೇಳ್ತಿದ್ದಾರೆ ಅಂದರೆ, ನಿಮ್ಗೇನಾದರೂ ತೊಂದರೆ ಬಂದಾಗ ನನಗೆ ಯಾಕೆ ಹೀಗೆ ಅಂತ ಒಂದ್ಸಲ ಕೇಳ್ಕೊಳ್ಳಿ. ನನಗೆ ಯಾಕೆ, ನನಗೆ ಯಾಕೆ ಅಂತ ಕೇಳ್ಕೊಬೇಕಂತೆ. ನನಗೆ ಯಾಕೆ ಇದು ಬಂತು ಅಂತ, ನನಗೆ ಯಾಕೆ ಅಂತ. ಆಗ ಜ್ಞಾನ, ನಮ್ಮ ಜ್ಞಾನದ ಮೂಲಕ ಒಂದು ರಿಯಾಕ್ಟ್ ಬರುತ್ತಂತೆ, ಒಂದು ಪ್ರತಿಕ್ರಿಯೆ ಸಿಗುತ್ತಂತೆ. ಓ, ಇದಕ್ಕೆ ನನಗೆ ಹಿಂಗಾಗಿದೆ ಅಂತ. ಅದಾದ ಮೇಲೆ ನನಗೆ ಯಾಕೆ ಹಿಂಗಾಯಿತು ಅಂತ ಮತ್ತೆ ಕೇಳ್ಕೊಬೇಕಂತೆ. ಫಸ್ಟು ನನಗೆ ಯಾಕೆ ಅಂತ ಕೇಳಬೇಕಂತೆ. ಆಗ ನನಗೆ ನನ್ನ ನಾಲೆಜಲ್ಲಿ ಏನಿದೆ ಆ ಉತ್ತರ ಬರುತ್ತೆ. ಆಮೇಲೆ ಮತ್ತೆ ಸ್ವಲ್ಪ ಸಮಾಧಾನ ಆಗಿಬಿಟ್ಟು ನನಗೆ ಯಾಕೆ ಹೀಗೆ ಅಂತ ಕೇಳ್ಕೊಬೇಕಂತೆ. ಆಗ ನನ್ನ ಒಳಗಡೆ ಇರುವಂತಹ ಒಂದು ನಿಜವಾಗ್ಲೂ ಇರುವಂತಹ ಜ್ಞಾನ ಹೊರಗೆ ಬರೋಕ್ಕೆ ಸ್ಟಾರ್ಟ್ ಆಗತ್ತಂತೆ, ಅನುಗ್ರಹಗಳ ಧ್ವನಿಗಳು ಕೇಳೋಕ್ಕೆ ಶುರುವಾಗತ್ತಂತೆ. ಸೊ ಇಲ್ಲಿ ಅಂದರೆ ನಮ್ಮಲ್ಲಿ ಪ್ರಶ್ನೆಗಳನ್ನು ನಾವು ಕರೆಕ್ಟಾಗಿ ಕೇಳ್ಕೊಳ್ಳೋದ್ರ ಜೊತೆಗೆ ಉತ್ತರಗಳನ್ನು ಆಲಿಸ್ಬೇಕು, ನಮ್ಮ ಅಂತರಂಗ ಹೇಳೋ ಉತ್ತರಗಳನ್ನು ನಾವು ಒಪ್ಕೋಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ನನಗೆ ಯಾಕೆ ಈ ಥರ ಸಂಭವಿಸುತ್ತದೆ ಅಂತ ನಾವು ಕೇಳೋದ್ರ ಬದಲು ಇದರಿಂದ ನಾನೇನು ಕಲಿಯಬಲ್ಲೆ ಅಂತ ಕೇಳಬೇಕಂತೆ. ಪ್ರಶ್ನೆ ನೋಡಿ ಎಷ್ಟು ಡಿಫ್ರೆಂಟ್ ಆಗಿದೆ. ಇದು ಯಾಕೆ ನನಗಿಂಗೆ ಅಂತ ಕೇಳೋದ್ರ ಬದಲು ಈಗ ನನಗೆ ಹಿಂಗೆ ಆಯ್ತಲ್ಲ, ಇದರಿಂದ ನಾನೇನು ಕಲಿಬೇಕು ಅಂತ ಕೇಳಬೇಕಂತೆ. ಆಗ ಅದಕ್ಕೆ ನನಗೆ ಉತ್ತರ ಹೆಚ್ಚಾಗುತ್ತೆ. ಒಂದು, ನನಗೆ ಯಾಕೆ ಹೀಗಾಯಿತು ಅಂತ ಕೇಳಿದಾಗ ಒಂದು ಜ್ಞಾನದಿಂದ ಉತ್ತರ ಸಿಗುತ್ತೆ. ನಾನು ಇದರಿಂದ ಏನು ಕಲಿಬೋದು ಅಂತ ಕೇಳಿದಾಗ ನನ್ನ ಜ್ಞಾನದಿಂದ ನಾನು ಪರ್ಫೆಕ್ಟ್ ಆಗ್ತೀನಂತೆ, ನನ್ನ ಲೈಫಲ್ಲಿ ಪರ್ಫೆಕ್ಷನ್ ಆಗ್ತಾ ಹೋಗುತ್ತಂತೆ ನಾನೇನು ಕಲಿಬಹುದು ಅಂತ ಕೇಳೋಕೆ ಶುರು ಮಾಡಿದಾಗ. ಸೊ ಪ್ರಶ್ನೆಗಳು ಯಾವತ್ತೂ ನನ್ನ ಪರಿವರ್ತನೆ ಮಾಡೋ ಹಾಗೆ ಇರಬೇಕು ಹೊರತು ನನ್ನನ್ನು ಸಮಾಧಾನ ಮಾಡೋ ಹಾಗೆ ಇರಬಾರ್ದು. ಉತ್ತರಗಳನ್ನ ನಾವೇನು ತಗೊಂತೀವಿ ಅಲ್ಲ, ಪ್ರಶ್ನೆ ಕೇಳಬೇಕಾದ್ರೆ ನನಗೆ ಸಮಾಧಾನ ಆಗುವಂಥ ಉತ್ತರಗಳು ಬರಲಿ ಅಂತ ಎಕ್ಸ್ಪೆಕ್ಟ್ ಮಾಡೋದಲ್ಲ, ಇರುವಂತಹ ವಾಸ್ತವ ಸತ್ಯ ನನ್ನ ಪರಿವರ್ತನೆ ಮಾಡಲಿ ಅಂತ ಉತ್ತರಗಳು ಬರಬೇಕಂತೆ. ಅರ್ಥ ಆಯ್ತಲ್ವಾ? ನಾವು ಯಾವಾಗಲೂ ಏನು ಮಾಡ್ತೀವಿ ಗೊತ್ತಾ, ಪ್ರಶ್ನೆಗಳನ್ನ ಕೇಳಬೇಕಾದ್ರೆ ನಮ್ಮನ್ನು ಯಾರು ಇಷ್ಟಪಡ್ತಾರೆ ಅವ್ರ ಹತ್ರ ಹೋಗ್ಬಿಟ್ಟು ನಂದೇನಾದ್ರು ತಪ್ಪಿದ್ರೆ ಹುಡುಕು ಅಂತೀವಿ. ಅವ್ರಿಗೆ ನಾವಂದರೆ ಇಷ್ಟ ಇದ್ದರೆ ಏನು ಮಾಡ್ತಾರೆ, ನಿಂದೇನು ತಪ್ಪಿಲ್ಲ ಅಂತಾರೆ. ನಾವು ನಮ್ಮನ್ನು ದ್ವೇಷಿಸೋರ ಹತ್ರ ಹೋಗ್ಬಿಟ್ಟು, ನಮ್ಮನ್ನು ಯಾರು ಇಷ್ಟಪಡಲ್ಲ ಅವ್ರ ಹತ್ರ ಹೋಗ್ಬಿಟ್ಟು ನನ್ನ ತಪ್ಪು ಹೇಳು ಅಂತ ಕೇಳಬೇಕು. ಆದರೆ ನಾವು ಕೇಳಲ್ಲ. ಯಾಕೆ? ಆ ಉತ್ತರನ ತಗೊಳ್ಳೋ ಅಷ್ಟು ಧೈರ್ಯ ನಮ್ಮಲ್ಲಿರಲ್ಲ. ಅಂದರೆ ಉತ್ತರನ ಸಮಾಧಾನಕ್ಕೆ ತಗೊಳ್ಳೋದಲ್ಲ, ಉತ್ತರನ ನನ್ನ ಪರಿವರ್ತನೆಗೆ ತಗೋಬೇಕು ಅಂತ ಹೇಳ್ತಾ ಇದ್ದಾರೆ. ಪ್ರೀತಿಸೋರು ಯಾಕೆ ಈ ಪ್ರೀತಿಸಿದ ಮೇಲೆ ನನಗೆ ಯಾಕೆ ಅವ್ನು ಮೋಸ ಮಾಡ್ದ, ನನಗೆ ಯಾಕೆ ಅವಳು ಮೋಸ ಮಾಡಿದ್ಲು ಅಂತ ಕೇಳೋಕ್ಕಿಂತ ಆಕೆ ನನ್ನನ್ನು ಯಾಕೆ ಅರ್ಥ ಮಾಡ್ಕೊಳ್ಳಿಲ್ಲ ಅಂತ ನಾವು ಪ್ರಶ್ನೆ ಮಾಡೋದಕ್ಕಿಂತ ಪ್ರಶ್ನೆ ಹೀಗೆ ಮಾಡಿ ಅಂತ. ಹೇಗೆ ಅಂದರೆ, ಆಕೆ ನನ್ನನ್ನು ಅರ್ಥ ಮಾಡಿಕೊಳ್ಳುವ ನಿಟ್ಟಿನಲ್ಲಿ ನನ್ನ ನಡವಳಿಕೆ ಹೇಗಿರಬೇಕಿತ್ತು ಅಂತ. ಅಂದರೆ ಅವಳು ನನ್ನ ಅರ್ಥ ಮಾಡ್ಕೊಳ್ಳಿಲ್ಲ ಅಂತ ಬ್ಲೇಮ್ ಮಾಡೋದ್ರ ಬದಲು ಅವಳು ನನ್ನ ಅರ್ಥ ಮಾಡ್ಕೊಳ್ತಾ ಇಲ್ವಲ್ಲ, ಸೊ ಯಾಕೆ ಆ ಥರ ಅರ್ಥ ಮಾಡ್ಕೋತಾ ಇಲ್ಲ, ನನ್ನ ನಡವಳಿಕೆ ಏನಾದರೂ ಮಿಸ್ ಆಗಿದೆಯಾ, ನನ್ನಿಂದ ಅವಳಿಗೇನಾದರೂ ಹರ್ಟ್ ಆಗಿದೆಯಾ ಅಂತ ಯೋಚನೆ ಮಾಡಿದಾಗ ಅಲ್ಲಿ ಪ್ರೀತಿ ಗಟ್ಟಿಯಾಗತ್ತಂತೆ. ಇಲ್ಲ ಅಂದರೆ ಅವಳು ಯಾಕೆ ನನ್ನ ಅರ್ಥ ಮಾಡ್ಕೊತಾ ಇಲ್ಲ, ಹಿಂಗಿರ್ಬೋದು ಹಂಗಿರ್ಬೋದು ಅಂತ ನಾನು ನನಗೆ ಬೇಡವಾಗಿರುವಂತಹ ಉತ್ತರಗಳನ್ನು ಇದೇ ನನಗೆ ಬೇಕು ಅಂತ ತಗೊಳ್ತೀನಿ. ಅದೇ ನಾನು ಅವಳನ್ನ ಅರ್ಥ ಮಾಡ್ಕೋತಾ ಇಲ್ಲ, ಯಾಕೆ ನನ್ನ ನಡವಳಿಕೆ ಏನು ಮಿಸ್ ಆಗಿದೆ ಅಂತ ನನ್ನ ಮೇಲೆ ನಾನು ನೋಡಿಕೊಂಡಾಗ ನಾನು ಎಲ್ಲಿ ಅಪ್ಗ್ರೇಡ್ ಆಗ್ಬೋದು ಅಂತ ಯೋಚನೆ ಮಾಡ್ತೀನಿ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಏನಕ್ಕೆ ಇದನ್ನು ಹೇಳ್ತಿದ್ದಾರೆ ಅಂದರೆ, ನಾವು ಬೆಳೀತಾ ಇಲ್ಲ, ನಮ್ಮ ಗುರಿ ಸಾಕ್ತಾ ಇಲ್ಲ, ನಾವು ಅಂದ್ಕೊಂಡಿದ್ದಾಗ್ತಾ ಇಲ್ಲ, ಲೈಫಲ್ಲಿ ಪದೇ ಪದೇ ಕಷ್ಟ ಬರ್ತಿದೆ ಅಂದಾಗ ನಾವು ಯಾವತ್ತೂ ಕೂಡ ಯಾವ ಥರ ಪ್ರಶ್ನೆ ಕೇಳಬೇಕು ಅಂದರೆ, ಏನು ನನಗೆ ಯಾವ ಜ್ಞಾನವನ್ನು ಕೊಡೋದಕ್ಕೆ ಈ ಥರ ಎಲ್ಲ ನನ್ನ ಜೀವನದಲ್ಲಿ ಆಗ್ತಾ ಇದೆ ಅಂತ ಕೇಳಬೇಕಂತೆ. ಯಾಕೆ ನನ್ನ ಲೈಫಲ್ಲಿ ಹಿಂಗಾಗ್ತಿದೆ ಅಂತ ಕೇಳೋ ಜಾಗದಲ್ಲಿ ನಾವೆಲ್ಲ ಸಾಮಾನ್ಯವಾಗಿ ಹೀಗೆ ಕೇಳ್ತೀವಿ ಅಲ್ವಾ, ನನಗೆ ಯಾಕೆ ಹಿಂಗಾಗುತ್ತೆ ಅಂತ. ಬಟ್ ಆ ಥರ ಕೇಳೋದ್ರ ಬದಲು ಇವತ್ತಿಂದ ನಾವೆಲ್ಲರೂ ಹಿಂಗೆ ಕೇಳ್ಬೋದಲ್ವಾ, ಇದೆಲ್ಲ ಆಗ್ತಿದೆಯಲ್ಲ, ಇದರಲ್ಲಿ ನಾನು ಏನು ಕಲಿಬೋದು ಅಂತ ಕೇಳ್ಬೋದು, ಅಥವಾ ನನ್ನ ಯಾವ ಜ್ಞಾನವನ್ನು ಹೆಚ್ಚು ಮಾಡೋಕ್ಕೆ ಇದಾಗ್ತಿದೆ ಅಂತ ಕೇಳ್ಬೋದು, ಅಥವಾ ನಾನು ಇನ್ನೂ ಏನು ಒಳ್ಳೇದನ್ನು ಮಾಡ್ಬೋದು ಅಂತ ಕೇಳ್ಬೋದು. ಅದನ್ನು ಮುಂದೆ ಇಲ್ಲಿ ಹೇಳಿದ್ದಾರೆ. ಯಾವಾಗಲೂ ಪ್ರಶ್ನೆಗಳನ್ನು ಮುಂದೆ ಏನು ಅಂತ ಕೇಳ್ಕೋಬೇಕಂತೆ. ನೆಕ್ಸ್ಟ್ ಏನು, ಇವಾಗ ಆಯಿತು, ಓಕೆ, ನೆಕ್ಸ್ಟ್ ಏನು ಮಾಡಬೇಕು ಅಂತ ಕೇಳ್ಕೋಬೇಕಂತೆ. ಎರಡನೇದು, ಹಿಂದೆ ಮಾಡಿದ್ದಕ್ಕಿಂತಾನು ಏನು ಚೆನ್ನಾಗಿ ಮಾಡ್ಬೋದು ಅಂತ ಕೇಳಬೇಕಂತೆ. ಇನ್ನೊಂದು, ಆ ಕೆಟ್ಟದ್ದು ಸಂಭವಿಸೋದಕ್ಕೆ ನಾನು ಏನು ತಪ್ಪು ಮಾಡಿದೆ ಅಂತ ಕೇಳಬೇಕಂತೆ. ಇನ್ನೂ ಏನು ಕೆಟ್ಟದ್ದು ನಡಿಬೋದು ನನ್ನ ಜೀವನದಲ್ಲಿ ಅಂತಲೂ ಕೇಳಬೇಕಂತೆ. ಆ ಕೆಟ್ಟದ್ದು ನಡೆದ್ರೆ, ಅಂದರೆ ತುಂಬ ಕ್ರೂರವಾದ ಕೆಟ್ಟದ್ದು ನಡೆದಾಗ ನಾನು ಹೇಗೆ ಆ ಕೆಟ್ಟದನ್ನು ಎದುರಿಸೋಕೆ ಸಿದ್ಧವಾಗಬೇಕು ಅಂತ ಕೇಳಬೇಕಂತೆ. ಈ ಥರ ಪ್ರಶ್ನೆಗಳಿಗೆ ಬ್ರಹ್ಮಾಂಡದಲ್ಲಿ ಉತ್ತರ ಇದೆ. ನಮಗೆ ಬೇಕಾದಂಗೆ ಉತ್ತರ ತಗೊಳ್ಳೋಕ್ಕೆ ಹೇಗೆ ಬೇಕು ಹಾಗೆ ಪ್ರಶ್ನೆ ಕೇಳೋದಲ್ಲ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಹಾಗೇನೆ ಒಬ್ರು ವಿಜ್ಞಾನಿ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಭೌತಶಾಸ್ತ್ರವನ್ನ ಕಂಡಿಡ್ದಂಥ ವಿಜ್ಞಾನಿ ಏನು ಹೇಳ್ತಿದ್ದಾರೆ ಅಂದರೆ, ನನ್ನ ತಾಯಿನೇ ನನ್ನನ್ನು ಇವತ್ತು ವಿಜ್ಞಾನಿ ಮಾಡಿದ್ದು. ನಾನು ವಿಜ್ಞಾನಿ ಆಗಬೇಕು ಅಂತ ಅನ್ಕೊಂಡಿರ್ಲಿಲ್ಲ, ಬಟ್ ನನ್ನ ತಾಯಿ ನನ್ನನ್ನು ವಿಜ್ಞಾನಿ ಮಾಡಿದ್ರು. ಹೇಗೆ ಅಂತ ಅಂದರೆ, ಬೇರೆಯವರೆಲ್ಲರೂ ಕೂಡ ಮಕ್ಕಳುಗಳು ಸ್ಕೂಲಿಗೆ ಹೋಗಿ ಬಂದರೆ ಅವ್ರ ತಾಯಿದಿರು ಕೇಳ್ತಾ ಇದ್ರಂತೆ, ನೀನಿವತ್ತು ಸ್ಕೂಲಲ್ಲಿ ಏನು ಕಲ್ತೆ ಅಂತ. ಆದರೆ ಈ ವಿಜ್ಞಾನಿಯ ತಾಯಿ ಕೇಳ್ತಿದ್ರಂತೆ, ನೀನಿವತ್ತು ಯಾವುದಾದ್ರೂ ಒಂದು ಒಳ್ಳೆ ಪ್ರಶ್ನೆನ ಸ್ಕೂಲಲ್ಲಿ ಕೇಳಿದ್ಯಾ ಅಂತ. ಆ ಒಳ್ಳೆ ಪ್ರಶ್ನೆ ಕೇಳು ಅಂತ ಗುಣ ನನ್ನನ್ನು ವಿಜ್ಞಾನಿಯನ್ನಾಗಿ ಮಾಡ್ತು ಅಂತ ಹೇಳ್ತಾ ಇದ್ದಾರೆ. ಹಾಗೆ ಒಬ್ಬ ಮನುಷ್ಯ ಒಂದು ಪ್ರಶ್ನೆ ಹಾಕಿದ್ನಂತೆ, ಆಪಲ್ ಯಾಕೆ ಕೆಳಗೆ ಬಿತ್ತು ಅಂತ. ಅವತ್ತೇನೆ ಗುರುತ್ವಾಕರ್ಷಣೆ ಅನ್ನೋ ಒಂದು ಆವಿಷ್ಕಾರ ಓಪನ್ ಆಯಿತು, ಕರೆಕ್ಟ್ ಅಲ್ವಾ? ಒಂದು ಸಂಶೋಧನೆ ನಡೆದೋಯ್ತು. ಆಪಲ್ ಯಾಕೆ ಕೆಳಕ್ಕೆ ಬಿತ್ತು, ಆಪಲ್ ಯಾಕೆ ಕೆಳಕ್ಕೆ ಬಿತ್ತು ಅನ್ನೋದು ಯಾರಿಗೂ ಬರ್ದಿರ, ಬಟ್ ಅವ್ರ ಪ್ರಶ್ನೆ ಕೇಳಿದ್ರು. ಓಕೆ, ಸೊ ಆ ಒಂದು ಒಳ್ಳೆ ಪ್ರಶ್ನೆ, ಬರೀ ಪ್ರಶ್ನೆ ಅಲ್ಲ, ಒಂದು ಒಳ್ಳೆ ಪ್ರಶ್ನೆ ಜೀವನವನ್ನು ಪರಿವರ್ತನೆ ಮಾಡುತ್ತೆ. ಒಂದು ಒಳ್ಳೆ ಪ್ರಶ್ನೆ ಹೊಸ ಸಂಶೋಧನೆಗಳು ಬರೋದಕ್ಕೆ ಸಹಾಯ ಮಾಡುತ್ತೆ. ಒಂದು ಒಳ್ಳೆ ಪ್ರಶ್ನೆ ಒಂದು ಹೊಸ ಆಲೋಚನೆಗಳು ಬರೋ ಹಾಗೆ ಮಾಡುತ್ತೆ. ಸೊ ಯಾವಾಗಲೂ ಕೂಡ ಒಳ್ಳೆ ಪ್ರಶ್ನೆಗಳನ್ನು ಕೇಳಬೇಕು ಅಂತ ಹೇಳ್ತಿದ್ದಾರೆ. ಹಾಗೆ ಅರ್ಜುನ ಒಳ್ಳೊಳ್ಳೆ ಪ್ರಶ್ನೆಗಳನ್ನು ಕೃಷ್ಣನಿಗೆ ಕೇಳಿದ್ದಕ್ಕೇನೆ ಕೃಷ್ಣನ ಜ್ಞಾನ ಅರ್ಜುನಂಗೆ ಸಿಕ್ತು. ಒಳ್ಳೆ ಪ್ರಶ್ನೆ ಕೇಳಲಿಲ್ಲ ಅಂದಿದ್ರೆ ಕೃಷ್ಣನ ಜ್ಞಾನ ಅರ್ಜುನಂಗೆ ಸಿಗ್ತಾ ಇರಲಿಲ್ಲ. ಹಾಗೆ ಉತ್ತರ ಕೂಡ ನಾವು ನಮ್ಮನ್ನು ಯಾರಾದರೂ ಒಳ್ಳೆ ಪ್ರಶ್ನೆ ಕೇಳಿದಾಗ ನಾವು ಉತ್ತರನೂ ಕೂಡ ಹಾಗೆ ಸರಿಯಾಗಿ ಕೊಡಬೇಕು. ಏ ನಿನ್ಗೆ ಯಾಕೆ ಅವೆಲ್ಲ ಅಂತನೂ ಕೇಳಬಾರ್ದು. ಹಾಗೆ ನಾವು ಯಾರನ್ನಾದ್ರೂ ಪ್ರಶ್ನೆ ಕೇಳಬೇಕು ಅಂದರೆ ನಾನು ಕೇಳ್ತಿರೋ ಪ್ರಶ್ನೆ ನಿಜವಾಗ್ಲೂ ಕರೆಕ್ಟಾಗಿ ಕೇಳ್ತಾ ಇದ್ದೀನಾ, ಅಥವಾ ಸುಮ್ಮನೆ ಪ್ರಶ್ನೆ ಕೇಳಬೇಕಲ್ಲ ಅಂತ ಕೇಳ್ತಾ ಇದ್ದೀನಾ, ಅಥವಾ ನನಗೇನೋ ಗೊತ್ತಿದೆಯಲ್ಲ ಅದನ್ನು ಹೇಳಕ್ಕೋಸ್ಕರ ಕೇಳ್ತಾ ಇದ್ದೀನಾ ಅನ್ನೋ ಹಾಗೆ ಇರಬಾರ್ದು. ಸೊ ವಾಸ್ತವ ಸತ್ಯವನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ನನ್ನ ಜೀವನವನ್ನು ಪರಿವರ್ತನೆ ಮಾಡ್ಕೊಳ್ಳೋ ಅಂತಹ ಪ್ರಶ್ನೆಗಳನ್ನು ನಾವು ಕೇಳಬೇಕಂತೆ. ನಮಗೆ ನಾವೇ ಕೇಳ್ಕೋಬೇಕು ಆ್ಯಂಡ್ ನಾವು ಬೇರೆಯವ್ರಿಗೆ ಕೇಳಬೇಕು ಆ ಥರದ ಪ್ರಶ್ನೆಗಳನ್ನು. ಸೊ ಇವ್ರೇನು ಹೇಳ್ತಾರಂದರೆ, ಎಲ್ಲದಕ್ಕೂ ಉತ್ತರವಿರುತ್ತದೆ ಅಂತ ಹೇಳೋಕ್ಕಾಗಲ್ಲ, ಆದರೆ ಪ್ರಶ್ನೆಗಳು ಸರಿಯಾಗಿದ್ದರೆ ಮಾತ್ರ ಉತ್ತರಗಳು ಇರುತ್ತೆ. ಆ ಒಳ್ಳೆ ಪ್ರಶ್ನೆ ನಿಮ್ಮ ಜ್ಞಾನವನ್ನು ಬೆಳವಣಿಗೆ ಮಾಡುತ್ತೆ, ಹಾಗೆ ನಿಮ್ಮನ್ನ ಅದು ಕಾಯತ್ತೆ ಅಂತ ಹೇಳ್ತಿದ್ದಾರೆ. ಹಾಗೆ ಆ ಉತ್ತರಗಳನ್ನು ಸ್ವೀಕರಿಸುವಂತಹ ಗುಣ ನಿಮ್ಮಲ್ಲಿ ಇನ್ನೂ ಹೆಚ್ಚಾಗಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಎಷ್ಟು ಚೆನ್ನಾಗಿದೆ ಅಲ್ವಾ? ನಮ್ಮಲ್ಲಿ ಸರಿಯಾದ ಪ್ರಶ್ನೆಗಳಿದ್ರೆ ಉತ್ತರ ಕೂಡ ಸರಿಯಾಗಿರುತ್ತೆ. ನಮ್ಮ ಪ್ರಶ್ನೆನೇ ತಪ್ಪಾಗಿದ್ರೆ ಉತ್ತರ ಹೇಗೆ ಸರಿಗೆ ಬರೋಕ್ಕೆ ಸಾಧ್ಯ ಆಗುತ್ತೆ? ಕರೆಕ್ಟ್ ಅಲ್ವಾ? ಫಿಲ್ ಇನ್ the blanks ಕೊಡಬೇಕಾದ್ರೆ, ಏನು ಬಿಟ್ಟ ಸ್ಥಳ ತುಂಬಿ ಅದನ್ನು ಕೊಡಬೇಕಾದ್ರೆ ನಾವು ಏನು ಫಿಲ್ ಮಾಡಬೇಕು, ಆ ಉತ್ತರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಅಲ್ಲಿ ಕೇಳಿಲ್ಲ ಅಂದರೆ ಏನನ್ನ ಫಿಲ್ ಮಾಡೋಕ್ಕಾಗತ್ತೆ? ಹಾಗೆ ನಾವು ಕೂಡ ನಮ್ಮ ಜೀವನದಲ್ಲಿ ದೇವ್ರ ಹತ್ರ ಆಗಿರ್ಬೋದು, ನಮ್ಮ ಬಗ್ಗೆ ನಾವಾಗಿರ್ಬೋದು, ಬೇರೆಯವ್ರ ಹತ್ರ ಆಗಿರ್ಬೋದು, ಆ ಪ್ರಶ್ನೆಗಳಿಗೆ ಉತ್ತರಗಳು ಇರೋದಿಲ್ಲ. ಯಾಕಂದರೆ ಪ್ರಶ್ನೆ ಸರಿಯಾಗಿಲ್ಲದೆ ಇರೋ ಪ್ರಶ್ನೆನೇ ಕೇಳ್ತಾ ಇರ್ತೀನಿ. ಸೊ ಹಾಗಾಗಿ ನಮ್ಮ ಲೈಫಲ್ಲಿ ಯಾವ ಒಂದು ಟ್ರಾನ್ಸ್ಫಾರ್ಮೇಷನ್ ಕೂಡ ಆಗಲ್ಲ. ಸೊ ಲೈಫಲ್ಲಿ ಪರಿವರ್ತನೆ ಆಗಬೇಕು ಅಂದರೆ ನಾನು ಆ ತಪ್ಪು ಮಾಡಿರೋದಕ್ಕೆ ಕಾರಣ ಏನು ಅಂತ ಹುಡ್ಕೋಬೇಕು, ಆ ತಪ್ಪು ಮತ್ತೆ ಮಾಡಿದ್ರೆ ಅದಕ್ಕೆ ನನಗೇನು ಶಿಕ್ಷೆ ಅಂತ ನೋಡ್ಕೋಬೇಕು, ಆ್ಯಂಡ್ ಮುಂದೆ ಏನು ಮಾಡಬೇಕು ಅಂತ ಗೊತ್ತಿರಬೇಕು, ಹಿಂದೆ ಮಾಡಿದ್ದಕ್ಕಿಂತ ಮುಂದೆ ಏನು ಚೆನ್ನಾಗಿ ಮಾಡಬೇಕು ಅಂತ ಗೊತ್ತಿರಬೇಕು. ಸೊ ಇದೆಲ್ಲ ಯೋಚನೆ ಮಾಡಿ ನಾವು ಮಾಡೋದ್ರಿಂದ ಖಂಡಿತ ನಮಗೆ ಉತ್ತರಗಳು ಚೆನ್ನಾಗಿ ಸಿಗುತ್ತೆ. ಸೊ ಇನ್ನು ಮುಂದೆ ನಾವು ಕೂಡ ಒಳ್ಳೆ ಪ್ರಶ್ನೆಗಳನ್ನು ಕೇಳೋಣ, ನಮ್ಮ ಜೀವನವನ್ನು ನಾವು ಕೂಡ ಪರಿವರ್ತನೆ ಮಾಡ್ಕೊಳ್ಳೋಣ. Thank you.